ಚಿಲ್ಡ್ರನ್ ಯಾವುದು ಸರಿಯಾದ ಉತ್ತರ? ಈಗ ಮಾಡಿದಲ್ಲ ಒಂದು ಸ್ಕೂಲು, ಅದೇ ತರ ಸ್ವಲ್ಪ ತಲೆ ಕೆಲಸ ಕೊಡ್ರಿ ನೋಡೋಣ.
Two sir. Sir two. Sir B. Sir B. Sir ಒಂದು ಸರ್. Sir B. Sir ಒಂದು.
ಒಂದ್ ಹೆಂಗೆ
ಸರ್ ಒಂದು. ಒಂದು ಸಿ ಆಗಿದೆ. ಸಿ ಆಗಿದೆ. ತಪ್ಪು. ಒಂದು ಸರ್.
ಸುಮ್ಮನೆ ಮನ್ಸಿಗೆ ಬಂದಾಗ ಹೇಳೋದಲ್ಲ, ಕರೆಕ್ಟ್ ಆಗಿ ಇದ್ರು ಇರ್ಬೇಕು. ಈಗ ಒಂದು ಅಂದ್ರೆ ಇದ್ರಲ್ಲಿ ಏನ್ ಸರಿ ಇದೆ, ಏನ್ ತಪ್ಪಿದೆ
ತಪ್ಪು ಸಿ ಇದೆ.
ಗೊತ್ತಾಯ್ತಾ? ಸಿ ತಪ್ಪಿಲ್ಲ, ಇದು ಇರೋದೇ ಉಲ್ಟಾ ಇದೆ.
ಹಂಗಂದ್ರೆ
ಇಲ್ಲಿಂದ ಸ್ಟಾರ್ಟ್ ಆಗ್ಬೇಕು, ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಸಿ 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 ಕರೆಕ್ಟ್ ತಾನೆ? ಸಿ ಹಿಂಗೆ ಸ್ಟಾರ್ಟ್ ಆಗ್ಬೇಕು, ಹಂಗಾಗಿದೆ.
2 sir. 2 sir. Sir 2 sir.
ಇಲ್ಲಿ ಸುಮ್ಮನೆ ಬಾಯ್ ಬಂದು ಬಡ್ಕೋಬೇಡ್ರಿ ನೋಡ್ರಿ. ಫಸ್ಟ್ ಅಲ್ಲಿ ಒಂದೇ ಒಂದು ಕ್ವಶನ್ ಅರ್ಥ ಇದೆ, ಇದಷ್ಟು ಈಸಿ ಇಲ್ಲ. IAS IPS ನವರೆಲ್ಲ ಮಾಡೋ ಕ್ವಶನ್ಗಳಿವು. ನಿಮಗೆ ನೆಟ್ಟಿಗೆ ಏನ ಗಣಿತನ ಕಲ್ತಿಲ್ಲ ನೀವು, ಸುಮ್ಮನೆ ಏನೇನೋ ಮಾತಾಡ್ಬೇಡ್ರಿ. ನೋಡ್ಕೊಂಡು ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ಬೇಕು. ಇಲ್ಲಿ CHILDREN ಇದೆಲ್ಲ ಉಲ್ಟಾ ಕರೆಕ್ಟ್ ಆಗಿದೆ ನೋಡೋಣ. ಇಲ್ಲಿ ಸಿ ನೋಡು, ಇದು ರಾಂಗ್ ಇದೆ. ನಾವು ನೆಕ್ಸ್ಟ್ ನೋಡೋದೇ ಬೇಡ, ನೆಕ್ಸ್ಟ್ ನೋಡೋದೇ ಬೇಡ, ಗೊತ್ತಾಯ್ತಾ? ಇದು ಸಿ ಕರೆಕ್ಟ್ ಆಗಿ ಬರ್ದಿದ್ದಾನೆ ಅಂದ್ರೆ ಇದು ರಾಂಗ್. ಇದು ಇಲ್ಲೂ ಸಿ ಕರೆಕ್ಟ್ ಆಗಿ ಬರ್ದಿದ್ದಾರೆ, ಇವಾಗ ಇದು ರಾಂಗ್. ಇದು ಯಾಕೆ ರಾಂಗ್ ಅಂದ್ರೆ ಸಿ ಇಲ್ಲಿಂದ ಸ್ಟಾರ್ಟ್ ಆಗ್ಬೇಕಾಗಿತ್ತು, ಇಲ್ಲಿಂದ ಸ್ಟಾರ್ಟ್ ಆಗಿತ್ತು, ಇದು ರಾಂಗ್. ಹಂಗಾಗಿ ಎರಡನೇದು ಮಾತ್ರ ಸರಿ. ಈ ತರ ಡಿಸಿಷನ್ ತಗೋಬೇಕು. ಸುಮ್ಮನೆ 1 2 3 4 A B C D ಹೇಳ್ತಾ ಹೋದ್ರೆ ಯಾರು ಮಾರ್ಕ್ಸ್ ಕೊಡಲ್ಲ, ಒಂದು ಮಾರ್ಕ್ಸ್ ಸಿಗಲ್ಲ ನೀವು ಹಂಗೆ ಮಾಡಿದ್ರೆ, ಎಲ್ಲ ರಾಂಗ್ ಆಗ್ಬಿಡ್ತದೆ. ಫಸ್ಟ್ ಕರೆಕ್ಟಾಗಿ ನೋಡ್ಕೋಬೇಕು ಯಾವ ಅಕ್ಷರ ಸರಿಯಾಗಿದೆ, ಉಲ್ಟಾ ಇರೋದು ಯಾವ್ದು ಸರಿ ಐತಿ, ಇದು ಹಿಂಗ್ ಬರಿಬೇಕಾಗುತ್ತೆ, ಇದು ಹಿಂಗ್ ಯಾಕೆ ಬರ್ದಿದ್ದಾರೆ. ಎಷ್ಟು ನಿಮಗೆ ಕರೆಕ್ಟಾಗಿ ಗೊತ್ತಾದ್ರೆ ಪ್ರಶ್ನೆಗೆ ಉತ್ತರ ಸರಿಯಾಗಿರ್ತದೆ. ಗೊತ್ತಾಯ್ತಾ? ಬರ್ಕೊಡ್ರಿ.